Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಪದಮಗಟ್ಟಿ ಗ್ರಾಮ ಪಂಚಾಯಿತಿಯ ಸಾರಿ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿಯ ಪದಮಗಟ್ಟಿಗೆ ನಾವು ಪಕ್ಷದ ಸಂಘಟನೆಗೋಸ್ಕರ ನಮ್ಮ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರು ಇವತ್ತು ಇಲ್ಲಿ ಆಗಮಿಸಿದ್ದೀವಿ. ನಮ್ಮ ಎಲ್ಲ ಪದಮಘಟ್ಟ ಗ್ರಾಮದ ಎಲ್ಲ ಮುಖಂಡರಿಗೂ ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ಈ ದಿನ ನಾನು ಇಲ್ಲಿ ಆಗಮಿಸಿರುವ ಮುಖ್ಯ ಉದ್ದೇಶ ಪಕ್ಷದ ಸಂಘಟನೆ ಪಕ್ಷದ ಸಂಘಟನೆ ಮತ್ತು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದ ಬಗ್ಗೆ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡೋದು ಮತ್ತು ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ಮಹಿಳಾ ಸಬಲೀಕರಣಕ್ಕೆ ಅರಿವು ಮೂಡಿಸುವುದು, ಈ ಮೂರು ಕಾರ್ಯಕ್ರಮಗಳನ್ನು ನಾವು ಗುರಿಯಾಗಿಟ್ಕೊಂಡು ಇವತ್ತು ತಮ್ಮ ಎಲ್ಲ ಅಭಿಪ್ರಾಯವನ್ನು ನಾವು ಇವತ್ತು ಪಡೆಯಲು ಇವತ್ತು ತಮ್ಮ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ಸಂಘಟನೆ ಯಾವ ರೀತಿ ಮಾಡಬೇಕು, ಹಿಂದಿನ ಸೋಲಿನ ಬಗ್ಗೆ ನಾವು ಆದರ್ಶವಾಗಿಟ್ಕೊಂಡು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ನಾವು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಕ್ಕೆ ನಾವು ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣನ ಅವರ ನಾಯಕತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿ ಬಲಪಡಿಸಬೇಕಂತ ನಾವು ಇವತ್ತು ಈ ಗ್ರಾಮಕ್ಕೆ ಆಗಮಿಸಿದ್ದೀವಿ. ತಮ್ಮೆಲ್ಲ ಅಭಿಪ್ರಾಯಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ನಾವು ಎಮ್ ಜಿ ಸಿಕ್ಸಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮಾಡೋಕ್ಕೆ ನಾವು ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಅದರಲ್ಲಿ ಈಗ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿಯ ಎಲ್ಲ ಬೂತ್ ಮಟ್ಟದಲ್ಲಿ ನಾವು ಇವತ್ತು ಟೂರ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಯಾ ಮೂರು ಪಂಚಾಯತಿಗಳನ್ನು ಸೇರಿಸ್ಕೊತೀವಿ. ಅದು ಎಲ್ಲ ಮುಖಂಡರ ಸಂಘ ಅಭಿಪ್ರಾಯಗಳನ್ನು ತಗೊ ತಗೊಂಡು ಈ ಎಮ್ ಜಿ ಸಿಕ್ಸ್ಗೆ ಯಾವುದು ಅನುಕೂಲವಾಗುತ್ತೋ ಆ ಗ್ರಾಮ ಪಂಚಾಯತಿಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಒಟ್ಟು ನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರ ಅಲ್ಲದೆ ಒಮ್ಮೆತದಿಂದ ಎಲ್ಲ ಜಾತಿ ಭೇದವಿಲ್ಲದೆ ಪಕ್ಷ ಭೇದವಿಲ್ಲದೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ತಾವೆಲ್ಲರೂ ಹೆಣ್ಣು ಮಕ್ಕಳಿಗೆ ಈ ವಿಷಯವನ್ನು ತಿಳಿಸಿ ನೀವು ಎಲ್ಲರನ್ನೂ ಕರೆತದ್ದು ಕಾರ್ಯಕ್ರಮವನ್ನು ಯಶಸ್ವಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊತೀನಿ. ಜೈ ಹಿಂದ್.